ಶುಭ ದಿನ ಸ್ನೇಹಿತರೆ. ಹಿಂದಿನ ದಿನ ನಾವೆಲ್ಲ ನವರಾತ್ರಿಯ ವಿಶೇಷತೆ ಮತ್ತು ಶೈಲಪುತ್ರಿ ದೇವಿಯ ಆರಾಧನೆಯ ಕುರಿತು ತಿಳಿದುಕೊಂಡಿದ್ದೇವೆ. ನವರಾತ್ರಿಯ ಎರಡನೇ ದಿನವಾದ ಇಂದು ನಾವು ಬ್ರಹ್ಮಚಾರಿಣಿ ದೇವಿಯ ಕುರಿತಾದ ಮಾಹಿತಿಯನ್ನು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವಿರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನವರಾತ್ರಿಯ ಎರಡನೇ ದಿನವಾದ ಇಂದು ದೇವಿ ಬ್ರಹ್ಮಚಾರಿಣಿಯನ್ನು ಪೂಜಿಸುತ್ತಾರೆ. ಬ್ರಹ್ಮ ಎಂದರೆ ತಪಸ್ಸು, ಜ್ಞಾನ ಮತ್ತು ಪರಬ್ರಹ್ಮ. ಚಾರಿಣಿ ಎಂದರೆ ಅನುಸರಿಸುವವಳು ಅಥವಾ ಆಚಾರವನ್ನು ಕೈಗೊಳ್ಳುವವಳು. ಆದುದರಿಂದಲೇ ಬ್ರಹ್ಮಚಾರಿಣಿ ಅಂದರೆ ತಪಸ್ಸಿನಿಂದ ಜ್ಞಾನವನ್ನು ಸಾಧಿಸುವವಳು ಎಂದರ್ಥ. ದೇವಿ ಬ್ರಹ್ಮಚಾರಿಣಿ ಕಥೆಯ ಪ್ರಕಾರ ಹಿಮವಂತನ ಪುತ್ರಿಯಾಗಿ ಜನಿಸಿದ ಪಾರ್ವತೀ ದೇವಿಯೇ ಬ್ರಹ್ಮಚಾರಿಣಿ. ಮಹಾದೇವನನ್ನು ವರವಾಗಿ ಪಡೆಯಬೇಕೆಂಬ ಸಂಕಲ್ಪ ಮಾಡಿಕೊಂಡಳು. ಅದಕ್ಕಾಗಿ ಅವಳು ಕಠಿಣ ತಪಸ್ಸನ್ನು ಕೈಗೊಂಡಳು. ಸಾವಿರಾರು ವರ್ಷಗಳ ಕಾಲ ಕೇವಲ ಎಲೆ, ಹಣ್ಣು, ಮೂಲ ಬೇರುಗಳನ್ನು ತಿಂದು ತಪಸ್ಸನ್ನು ಮುಂದುವರಿಸಿದಳು. ನಂತರ ನೀರನ್ನು ಬಿಟ್ಟಳು. ಕೊನೆಗೆ ಕಲ್ಲು ಮಣ್ಣು ತಿನ್ನುತ್ತಾ ತನ್ನ ವ್ರತವನ್ನು ಕೈಬಿಡದೆ ಮುಂದುವರಿಸಿದಳು. ಇಂತಹ ಭೀಕರ ತಪಸ್ಸಿನಿಂದಲೇ ಅವಳಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ದೊರಕಿತು. ಅವಳ ತಪಸ್ಸಿನಿಂದ ಸಮಸ್ತ ಲೋಕವು ಬೆಚ್ಚಿಬಿದ್ದಿತು. ದೇವತೆಗಳು ಸಂತೋಷಗೊಂಡು ಅವಳನ್ನು ಸ್ತುತಿಸಿದರು. ಅಂತಿಮವಾಗಿ ಅವಳ ಕಠಿಣ ತಪಸ್ಸಿನ ಫಲವಾಗಿ ಶಿವನು ಅವಳ ಪತಿಯಾಗಿ ಅವಳನ್ನು ಅಲಂಕರಿಸಿದನು. ದೇವಿ ಬ್ರಹ್ಮಚಾರಿಣಿಯು ಬಿಳಿಯ ವಸ್ತ್ರವನ್ನು ಧರಿಸಿರುತ್ತಾರೆ. ಬ್ರಹ್ಮಚಾರಿಣಿ ದೇವಿಯು ಒಂದು ಕೈಯಲ್ಲಿ ಜಪಮಾಲೆ ಮತ್ತು ಮತ್ತೊಂದು ಕೈಯಲ್ಲಿ ಕಮಂಡಲ ಹಿಡಿದಿರುತ್ತಾರೆ. ಆ ರೂಪದಲ್ಲಿ ಅವರು ಭಕ್ತರಿಗೆ ಕಾಣಿಸುತ್ತಾರೆ. ಈ ರೂಪವು ಅಪಾರ ತ್ಯಾಗ, ಶ್ರದ್ಧೆ, ನಿಯಮ, ತಪಸ್ಸು ಮತ್ತು ಭಕ್ತಿಯ ಸಂಕೇತವಾಗಿದೆ. ದೇವಿ ಬ್ರಹ್ಮಚಾರಿಣಿಯನ್ನು ಆರಾಧಿಸಿದರೆ ಭಕ್ತರಿಗೆ ಅಚಲ ಮನೋಭಾವ, ಸಹನೆ ಮತ್ತು ಸಂಕಲ್ಪ ಬಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಅವರ ಮುಖದಲ್ಲಿ ಶಾಂತಿ, ಭಕ್ತಿ ಮತ್ತು ತಪಸ್ಸಿನ ಪ್ರಭೆ ತೋರುತ್ತದೆ. ಈ ತಪಸ್ವಿನಿಯ ರೂಪವೇ ಬ್ರಹ್ಮಚಾರಿಣಿ. ಈ ದೇವಿಯು ವಿದ್ಯಾರ್ಥಿಗಳಿಗೆ ಓದುವ ಆಸಕ್ತಿ, ಏಕಾಗ್ರತೆ ಮತ್ತು ಯಶಸ್ಸು ದೊರಕಲು ಆಶೀರ್ವದಿಸುತ್ತಾರೆ. ಆಧ್ಯಾತ್ಮಿಕ ಸಾಧಕರಿಗೆ ಜ್ಞಾನ, ಭಕ್ತಿ ಮತ್ತು ಮೋಕ್ಷದ ಮಾರ್ಗ ತೋರಿಸುತ್ತಾರೆ. ಈ ದಿನ ಭಕ್ತರೆಲ್ಲ ಬಿಳಿಯ ಬಣ್ಣದ ವಸ್ತ್ರವನ್ನು ಧರಿಸಿ ದೇವಿ ಬ್ರಹ್ಮಚಾರಿಣಿಯ ಆರಾಧನೆ ಮಾಡಬೇಕು. ದೇವಿಗೆ ಸಕ್ಕರೆ, ಬೆಲ್ಲ, ಸುಗಂಧ ದ್ರವ್ಯಗಳನ್ನು ಅರ್ಪಿಸುವುದು ಶುಭಕರವೆಂದು ನಂಬಲಾಗಿದೆ. ದೇವಿ ಬ್ರಹ್ಮಚಾರಿಣಿಯು ಭಕ್ತಿ, ತಪಸ್ಸು ಮತ್ತು ಶ್ರದ್ಧೆಯ ಸಂಕೇತ. ಅವರ ಪೂಜೆಯಿಂದ ಮನಸ್ಸಿನಲ್ಲಿ ಧೈರ್ಯ ಮತ್ತು ಶಾಂತಿ ನೆಲೆಸುತ್ತದೆ.
ಬನ್ನಿ ಸ್ನೇಹಿತರೆ, ದೇವಿ ಬ್ರಹ್ಮಚಾರಿಣಿಯನ್ನು ಆರಾಧಿಸೋಣ ಮತ್ತು ದೇವಿಯ ಕೃಪೆಗೆ ಪಾತ್ರರಾಗೋಣ.
ಮುಂದಿನ ವಿಡಿಯೋದಲ್ಲಿ ದೇವಿ ಚಂದ್ರಘಂಟ ಕುರಿತಾದ ಮಾಹಿತಿಯನ್ನು ನೀಡಲಿದ್ದೇನೆ.
ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಶ್ವಾಸಗಳೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.